ನಮಸ್ತೆ. ಸಪ್ತಸ್ವರ ಸೇವಾ ಸಂಸ್ಥೆಯವರು ನಡೆಸುವ ಕನ್ನಡ ಗೀತಾ ಸ್ಪರ್ಧೆಯಲ್ಲಿ ನಾನು ಈಗ ರತ್ನ ಕೆ ಭಟ್ ಬರೆದಿರುವ ಒಂದು ಕನ್ನಡ ಗೀತೆಯನ್ನು ಹಾಡುತ್ತಿದ್ದೇನೆ. ಅವರು ನಿವೃತ್ತ ಶಿಕ್ಷಕಿ, ತಲ್ಲಂಚೇರಿ, ಪುತ್ತೂರು. ಗೀತೆಯ ಹೆಸರು ಮತ್ತೊಮ್ಮೆ ಹುಟ್ಟುವೆ ಕನ್ನಡಮ್ಮನ ಗರ್ಭದಲ್ಲಿ. ಕಟ್ಟಬೇಕಿಲ್ಲಿ ನಾವು ಕರುನಾಡ ಮಣ್ಣಿನಲ್ಲಿ, ಮೆಟ್ಟಿ ಎದೆಯೊಡ್ಡಿ ನಾವು ನಿಲ್ಲಬೇಕಿಲ್ಲಿ. ಎಡರು ತೊಡರುಗಳ ಹಾದಿಯಲ್ಲಿ, ಮೋಹ ಕಂಕುಗಳ ಬದಿಗಿರಿಸಿ ಇಲ್ಲಿ, ಒಂದೇ ತೋಟದಿ ಅರಳಿ ಪುಷ್ಪಗಳಿಹುದಿಲ್ಲಿ, ಜಾತಿ ಭೇದಗಳ ಕಿತ್ತೊಗೆದು ಇಲ್ಲಿ. ತುಂಗೆ ಭದ್ರೆ ಗೋದಾವರಿ ಕೃಷ್ಣ ನೇತ್ರಾವತಿ ಪರಮ ಪಾವನ ನದಿಗಳಿಲ್ಲಿ. ರಾಜವಂಶಸ್ಥರು ಆಳಿ ಮೆರೆದಿಹರಿಲ್ಲಿ, ವೀರಧೀರ ಸ್ತ್ರೀರತ್ನಗಳು ಸೆಣಸಿಹರಿಲ್ಲಿ. ನಾಡ ನುಡಿಯ ಅಕ್ಕರೆಯ ಸವಿಯುವುದಿಲ್ಲಿ, ಹೆಮ್ಮೆಯ ರಕುತ ಹರಿಯುತ್ತಿದೆ ಧಮನಿಯಲ್ಲಿ. ಕಟ್ಟಬೇಕಿಲ್ಲಿ ನಾವು ಕರುನಾಡ ಮಣ್ಣಿನಲ್ಲಿ, ಮೆಟ್ಟಿ ಎದೆಯೊಡ್ಡಿ ನಾವು ನಿಲ್ಲಬೇಕಿಲ್ಲಿ. ಅನ್ನದಾತರು ಬೆಳೆದರು ಹೊನ್ನನಿಲ್ಲಿ, ಅನ್ನದಾತರು ಬೆಳೆದರು ಹೊನ್ನನಿಲ್ಲಿ, ಸಕಲ ವ್ಯಕ್ತಿಯರು ಒಮ್ಮತದಿ ಬಾಳುವರಿಲ್ಲಿ. ಈ ಸಕಲ ವ್ಯಕ್ತಿಯವರು ಒಮ್ಮತದಿ ಬಾಳುವರಿಲ್ಲಿ. ಸಕ್ಕರೆಯ ಸವಿಜೇನು ತುಂಬಿಹುದಿಲ್ಲಿ, ರಾಗದ್ವೇಷ ಭೋಗಗಳ ತ್ಯಜಿಸೋಣವಿಲ್ಲಿ. ಕನ್ನಡ ಹೆಸರು ಉಸಿರಲಿ ಬೆರೆತಿರಲಿ, ಹೊನ್ನುಡಿಯ ತಳಪಾಯ ಬರವಣಿಗೆಯಲ್ಲಿರಲಿ. ಸಂಗೀತ ನೃತ್ಯ ಹೊಮ್ಮಲಿ ಸಿರಿಕಂಠದಲ್ಲಿ, ಮತ್ತೊಮ್ಮೆ ಹುಟ್ಟುವ ಕನ್ನಡಮ್ಮನ ಗರ್ಭದಲ್ಲಿ. ಕಟ್ಟಬೇಕಿಲ್ಲಿ ನಾವು ಕರುನಾಡ ಮಣ್ಣಿನಲ್ಲಿ, ಮೆಟ್ಟಿ ಎದೆಯೊಡ್ಡಿ ನಾವು ನಿಲ್ಲಬೇಕಿಲ್ಲಿ. ಮತ್ತೊಮ್ಮೆ ಹುಟ್ಟೋಣ ಕನ್ನಡ ನಾಡ ಗರ್ಭದಲ್ಲಿ, ಮತ್ತೊಮ್ಮೆ ಹುಟ್ಟೋಣ ಕನ್ನಡ ನಾಡ ಗರ್ಭದಲ್ಲಿ. ಧನ್ಯವಾದಗಳು.